ನಮಸ್ಕಾರ ರೀ ಎಲ್ಲ ನನ್ನ ಯೂಟ್ಯೂಬ್ ಮಂದಿಗೆ, Nirmala SM YouTube ಚಾನಲ್ಗೆ ಸ್ವಾಗತ ರೀ. ಇವತ್ತಿನ ವಿಡಿಯೋದಾಗ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಕಡಲೆಬೇಳೆ ಹಿಟ್ಟಿಂದ ಜುಣಕ ಮಾಡೋದು ತೋರಿಸ್ಲತ್ತೀನಿ ರೀ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲಿ ನೋಡಿರಿ, ನಾ ಒಂದೆರಡು ಇಲ್ಲಿ ತಪ್ಪಲು ಉಳ್ಳಾಗಡ್ಡಿ ತೊಗೊಂಡು ಹಿಂಗೆ ಸಣ್ಣಂಗೆ ಹೊಳ್ಕೊಂಡೇನಿ ರೀ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಕುಟ್ಕೊಂಡೇನಿ ರೀ, ಜೀರಿಗೆ ಹಾಕಿ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಇಷ್ಟು ಬೇಕಾತೈತೆ ರೀ. ಈ ಕಡೆ ಒಂದು ಕಪ್ ಕಡ್ಲೆ ಹಿಟ್ಟು ಹಾಕ್ಕೊಂಡು ಚಾಣಸ್ ಹಾಕ್ಕೊಂಡೇನಿ ರೀ. ಅದ್ರೊಳಗೆ ಒಂದು ಕಪ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಲತ್ತೀನಿ ರೀ. ಅಂದ್ರೆ ಒಂದು ಗಂಟಿಲ್ದಂಗೆ ಹಿಂಗೆ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕೋರಿ, ಒಂದು ಸ್ವಲ್ಪ ತೆಳು ಮಾಡ್ಕೋರಿ, ಭಾಳ ಗಟ್ಟಿ ಮಾಡ್ಕೋಬೇಡ್ರಿ. ದೋಸೆ ಹಿಟ್ಟಿನ್ಕಿಂತನೂ ಒಂದು ಸ್ವಲ್ಪ ತೆಳು ಮಾಡ್ಕೋರಿ. ಈ ಕಡೆ ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡು, ಕಡಾಯಿ ಬಿಸಿ ಆದ್ಮೇಲೆ ಎಣ್ಣೆ ಹಾಕೋರಿ. ಎಣ್ಣೆ ಕಾದ್ಮೇಲೆ ಬೇಸಿಕ್ ಸಾಸ್ವೆ, ಜೀರಿಗೆ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೋರಿ. ಆಮೇಲೆ ಈ ಉಳ್ಳಾಗಡ್ಡಿ ಹಾಕ್ಕೊಂಡು ಚೆಂದಾಗಿ ಹುರ್ಕೋರಿ ಎಣ್ಣೆಯಾಗ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇತ್ತಲ್ರಿ, ಜೀರಿಗೆ ಹಾಕಿ ಕುಟ್ಕೊಂಡೀನಿ ರೀ, ಅದನ್ನೂ ಚೆಂದಂಗಿ ಹುರ್ಕೋಬೇಕ್ರಿ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಲತ್ತೀನಿ ರೀ. ಅರ್ಶಿಣ ಪುಡಿ ಹಾಕ್ಕೊಂಡು ಎಲ್ಲ ಚೆಂದಂಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಲತ್ತೀನಿ ರೀ. ಇಲ್ಲಿ ನಾ 1 ಕಪ್ ಕಡಲೆ ಹಿಟ್ಟಿಗೆ 2 ಕಪ್ ನೀರು ಹಾಕ್ಲತ್ತೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈ ನೀರು ಕುದಿಲಾಕ ಬಿಡ್ಬೇಕು ರೀ. ನೀರು ಕುದಿಲತನ ಹಿಟ್ಟು ಹಾಕೋದ್ರಿ. ಈಗ ನೀರು ಕುದಿಲತ್ತಾವ್ರಿ. ಈಗ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಹಿಟ್ಟು ಹಾಕೊಳತ್ತೀನಿ ರೀ. ಈಗ ಕೈ ಬಿಡ್ಲಾರ್ದಂಗೆ ಚಂದಂಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಗಟ್ಟಿ ಆಗ್ತಾ ಬರ್ತೈತೆ ರೀ. ಹೈ ಫ್ಲೇಮ್ದಾಗ ಇಡಬೇಡ್ರಿ, ಲೋ ಫ್ಲೇಮ್ದಾಗ ಇಡ್ರಿ, ಇಲ್ಲಾಂದ್ರೆ ಮಧ್ಯಮದಾಗ ಇಡ್ರಿ. ಹಿಂಗೆ ಚಂದಂಗಿ ಮಿಕ್ಸ್ ಮಾಡ್ಕೋತ ಬರ್ರಿ. ಇದು ನಿಮ್ಗೆ ಕುದ್ದು ಕುದ್ದ ಗಟ್ಟಿ ಆದತ್ರಿ. ಇಲ್ಲ ಒಂದು ಸ್ವಲ್ಪ ತೆಳುನೇ ಮಾಡ್ಕೊಳತ್ತೀನಿ ರೀ. ಭಾಳ ಗಟ್ಟಿ ಬೇಕಂದ್ರೆ ನೀವು ಇನ್ನೊಂದು ಸ್ವಲ್ಪ ಕುದ್ಸೋರಿ, ಇಲ್ಲಾಂದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೋರಿ. ಈ ಜುನ್ಕ ರೊಟ್ಟಿ, ಚಪಾತಿ, ಅನ್ನ ಈ ಮೂರತ್ರ ಸಂಗಟಂತೂ ಬೆಸ್ಟ್ ಕಾಂಬಿನೇಷನ್ ರೀ. ಒಂದು ಸತಿ ಮಾಡ್ಕೊಂಡು ನೋಡಿರಿ. ಆಮೇಲೆ ಈ ಕಡೆ ಕತ್ತರಿಸಿದ್ದ ಕೊತ್ತಂಬರಿ ಹಾಕೊಳತ್ತೀನಿ ರೀ ಲಾಸ್ಟಿಗೆ ರೀ. ಹಾಕ್ಕೊಂಡು ಮ್ಯಾಗ ಮುಚ್ಚಿ ಒಂದು 2 ಅಂದ್ರೆ 2 ನಿಮಿಷ ಇದನ್ನ ಕುದಿಲಾಕ ಬಿಡ್ತೀನಿ ರೀ ಲೋ ಫ್ಲೇಮ್ದಾಗ. 2 ನಿಮಿಷ ಆದ್ಮೇಲೆ ಈ ಕೊತ್ತಂಬರಿ ಹಾಕಿದ್ದೇವಲ್ಲ ರೀ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಚೆಂದಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊರಿ. ನೋಡಿರಿ, ಈ ಥರ ಬಂದೈತೆ ರೀ. ಈಗ ನಮ್ಮ ಉತ್ತರ ಕರ್ನಾಟಕ ಸೈಡ ಕಡ್ಲೆಬೇಳೆ ಹಿಟ್ಟಿನ ಜುನಕ ತಯಾರಾಗೈತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.